ಕಾಂಗ್ರೆಸ್ ಅಲ್ಲಿ ಕಾಸು ಕೊಟ್ರೆ ಮಾತ್ರ ಹೋಗೋದು. ಭಾರತೀಯ ಜನತಾ ಪಾರ್ಟಿಯಲ್ಲಿ ದೇಶ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಏನೇ ಕೆಲಸಗಳಿದ್ರು ಅದನ್ನ ಬಿಟ್ಟು ಬರ್ತಿರಲ್ಲ, ಅದೇ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಇರ್ತಕ್ಕಂಥ ವ್ಯತ್ಯಾಸ. ಗೆಲ್ಲಿ ಸೋಲ್ಲಿ, ಆಪೋಸಿಟ್ ಅವ್ರು ಕೇಸ್ ಹಾಕ್ಲಿ, ಏನೇ ತೊಂದರೆ ಕೊಟ್ಟರೆ ಆಯರ ಮುಂದ್ರಂದು ಮುಸ್ಲಿಂ పండుగ ಅಂತ ಹೇಳ್ಕೊಂಡು ಇವತ್ತೆಲ್ಲ ನಾಳೆ ನಾವು ಇಲ್ಲಿ MLA ಹಾಗೆ ಆಗ್ತೀರಿ, ಆವಾಗ ಬಡ್ಡಿ ಸಮೇತ ತೀರ್ಸ್ಕೊಂತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತೀರಿ. ಏನೇ ಆದ್ರೂ ಕೂಡ ನಾವೆಲ್ಲ ಒಂದು ಭಾರತೀಯರು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ಕ್ಷಮಾದಾನ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ, ಇದನ್ನ ಕಿತ್ತೊಗಿಬೇಕು, ಇಲ್ಲಿ ನಮ್ಮ ಅಭ್ಯರ್ಥಿಗಳನ್ನೇ ಗೆಲ್ಸ್ಕೋಬೇಕು ಅಂತ ಹೇಳಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಇಲ್ಲಿ ಯಾವ ರೀತಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಯಾವ ರೀತಿ ಸುಳ್ಳು ಕೇಸ್ಗಳನ್ನ ಹಾಕಿಸ್ತಾ ಇದ್ದಾರೆ, ಯಾವ ರೀತಿ ನಮ್ಮ ಕಾರ್ಯಕರ್ತರ ಮನೆಗಳ ಹತ್ರ ಹೋಗಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಅದನ್ನ ಎದುರಿಸಬೇಕು, ಯಾವ ರೀತಿ ಇದು ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಕೆಲವರು ತಿಳ್ಕೊಂಡ್ಬಿಟ್ಟಿದ್ದಾರೆ ನಮ್ಮನ್ನ. ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗೇ ಆಗುತ್ತೆ. ನೀವು ನೋಡಿದಿರಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಎಲ್ಲ ಕಡೆ ಝೀರೋ ಸುತ್ತಿರ್ತಕ್ಕಂಥದ್ದು ನೋಡಿದ್ದೀರಿ ನೀವು. ಹರಿಯಾಣ ಏನಾಯ್ತು, ಮಹಾರಾಷ್ಟ್ರ ಏನಾಯ್ತು, ಬೇರೆ ಬೇರೆ ಕಡೆಗಳೆಲ್ಲ ಅವರೆಲ್ಲ ಸೋತು ಲಾಸ್ಟ್ಗೆ ಆ ರಾಹುಲ್ ಗಾಂಧಿ ಹೆಸರು ಹೇಳಿದ್ರೆ ಅಲ್ಲಿ ಓಟ್ಗಳೇ ಬರಲ್ಲ. ಏನೇ ರಾಹುಲ್ ಗಾಂಧಿಗೆ ಅಷ್ಟು ತಲೆನೂ ಇಲ್ಲ, ಏನಿಲ್ಲ. ಮೊನ್ನೆ ಮೊನ್ನೆ ಯಾವ್ದೋ ಆಟಮ್ ಬಾಂಬ್ ಇದೆ, ಅಣು ಬಾಂಬ್ ಇದೆ, ಅದೈತೆ ಇದೈತೆ ಅಂತ ಹೇಳಿ ಫ್ರೀಡಂ ಪಾರ್ಕ್ ಬಂದ್ರು. ಇತಿಹಾಸ ಇರ್ತಕ್ಕಂಥ ಫ್ರೀಡಂ ಪಾರ್ಕ್ ಅಲ್ಲಿ ಸ್ವತಂತ್ರ ಹೋರಾಟಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರು ಮತ್ತೆ ಎಮರ್ಜೆನ್ಸಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಜೈಲಲ್ಲಿ ಇದ್ದಂತ ಅನೇಕ ಸ್ಮಾರಕಗಳಿದ್ರೇನು ಆ ರಾಹುಲ್ ಗಾಂಧಿ ಬರ್ತಾವ್ರೆ ಅಂತೇಳಿ ಅದನ್ನೆಲ್ಲ ಡೆಮಾಲೇಷನ್ ಮಾಡಿ ಅಲ್ಲಿ ಕಾರ್ಯಕ್ರಮ ಮಾಡಿ ಮಹದೇವಪುರ ಕ್ಷೇತ್ರದಲ್ಲಿ ಹಿಂಗಿದೆ ಹಂಗಿದೆ, ಒಂದೇ ಮನೆಯಲ್ಲಿ 85 ಓಟ್ ಇದೆ ಅಂತ. ಆ ಮನೆಯಲ್ಲಿ ಓಟ್ ಹಾಕಿರ್ತಕ್ಕಂಥ ಬರೀ ಮೂವರೇ. ಆ ಮಹದೇವಪುರ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ವೋಟರ್ಸ್ ಇರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿ ಯಾವ್ದಾದ್ರು ಇದ್ರೆ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ. ಯಾಕಂದ್ರೆ IT BT ಕಂಪ್ನಿಗಳು ಜಾಸ್ತಿ ಇರೋದ್ರಿಂದ ಲಕ್ಷಾಂತರ ಜನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಈ ಕಳ್ಳ ಓಟ್ಗಳನ್ನ ಏನಾದ್ರೂ ಕಲ್ಸ್ಕೊಟ್ಟಿದ್ರೆ, ಕಳ್ಳ ಓಟ್ಗಳನ್ನ ಸಿಕ್ಕಾಕೊಂಡು ಅಧಿಕಾರವನ್ನು ಕಳ್ಕೊಂಡಿದ್ರೆ ಅದು ಇಂದಿರಾ ಗಾಂಧಿ, ಅದು ಕಾಂಗ್ರೆಸ್ ಮಾತ್ರನೇ ಮೊದಲಿಂದನೂ. ಈ ಎಮರ್ಜೆನ್ಸಿ ಅನ್ನೋದು ಏನಕ್ಕೆ ಬಂತು 1975 ಅಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ನೀವು ಯೋಚನೆ ಮಾಡಬೇಕು. ಅದಾದ್ಮೇಲೆ ಅವ್ರದೇ ರಾಜಣ್ಣ ಹೇಳ್ತಾ ಇದ್ದ, ಎಲೆಕ್ಷನ್ ಕಮಿಷನ್ ಏನಕ್ಕಿದ್ರೆ ನಮ್ದೇ ಸರ್ಕಾರ ಇತ್ತು, ನಮ್ದೇ ಆಫೀಸರ್ ಇದ್ರು, ನಾವು ಎಲೆಕ್ಷನ್ ವೋಟ್ ಲಿಸ್ಟ್ ಅನೌನ್ಸ್ ಮಾಡಿದಂತ ಸಂದರ್ಭದಲ್ಲಿ ನಮ್ಮವ್ರು ಏನ್ ಮಣ್ಣು ತಿಂತಾ ಇದ್ರ ಇಲ್ಲ ಏನ್ ತಿಂತಾ ಇದ್ರು ಅಂತ ಕೇಳಿದ್ರು. ಆ ಟೈಮಲ್ಲಿ ಅಬ್ಜೆಕ್ಷನ್ ಮಾಡೋದು ಬಿಟ್ಟು ಇವತ್ತು ಚುನಾವಣೆ ಮುಗಿದಾದ್ಮೇಲೆ ಗಾಳಿಯಲ್ಲಿ ಗುಂಡು ಹೊಡೆಯಕ್ ಹೋಗ್ತಾವ್ರೆ. ನಾವೇನಿದ್ರೆ ಪಾಕಿಸ್ತಾನಕ್ಕೆ ಹೆಂಗೆ ಡೈರೆಕ್ಟ್ ಹೊಡೆದ್ರೆ ಹಂಗೆ ಹೊಡೆಯೋದು, ಗಾಳಿಯಲ್ಲಿ ಗೀಳಿಯಲ್ಲಿ ಗುಂಡು ಗಿಂಡು ಹೊಡೆಯಲ್ಲ ನಾವು. ಅದಕ್ಕೋಸ್ಕರ ನೀವು ರಾಹುಲ್ ಗಾಂಧಿ ಹೆಸರು ಇಟ್ಕೊಂಡು, ರಾಹುಲ್ ಗಾಂಧಿನ ಹೆಸರು ಹೇಳ್ಕೊಂಡು ನೀವೆಲ್ಲೇ ಹೋದ್ರೂ, ಯಾವುದೇ ರಾಜ್ಯಕ್ಕೆ ಹೋದ್ರೂ ನೀವು ಸಕ್ಸಸ್ ಆಗಲ್ಲ. ಅವರೇನಾದ್ರು ಚಿಂತಾಮಣಿಗೆ ಏನಾದ್ರು ಖಾಲಿ ಕೊಟ್ಟು ಹೋದ್ರೆ ಸರ್ವನಾಶ ಅಷ್ಟೇ. ಅದಕ್ಕೋಸ್ಕರ ಇದನ್ನೆಲ್ಲ ನೋಡ್ತಾ ಇದ್ದಂತ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಲ್ಲಿ ಮನೆ ಒಂದು ಮೂರು ಬಾಗ್ಲಾಗೈತೆ. ಅದನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಅವರು ಮಂತ್ರಿಗಳು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಏನಿದೆ, ಇವತ್ತು ಬೆಲೆ ಏರಿಕೆ ಯಾವ ರೀತಿ ರೈಸ್ ಮಾಡಿದ್ದಾರೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಸಾರಾಯಿ ಬೆಲೆ, ನೀರ್ ಬೆಲೆ, ಪ್ರತಿಯೊಂದು ಹಾಲ್ ಬೆಲೆ ಪ್ರತಿಯೊಂದನ್ನು ರೈಸ್ ಮಾಡಕ್ಕವ್ರು. ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ ಹತ್ರ ಹೋದ್ರೆ ಒಂದು ಸಬ್ ರಿಜಿಸ್ಟರ್ ಆಫೀಸರ್ ಮಂತ್ಲಿ ಕೊಡ್ಬೇಕು, ದಿನಾನು ಎಷ್ಟು ರಿಜಿಸ್ಟರ್ ಆಗುತ್ತೆ ಅದ್ರ ಮೇಲೆ ದುಡ್ಡು ಕೊಡ್ಬೇಕು. ಚಿಕ್ಕಬಳ್ಳಾಪುರದಲ್ಲಿ ಆಗ್ಲಿ ಇಡೀ ಕರ್ನಾಟಕದಲ್ಲಿ ಇರ್ಬೋದು, ಎಲ್ಲಾ ಕಡೆ ಈ ತರ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರೋದ್ರಿಂದ ಅದನ್ನ ಮುಚ್ಚಿಕೊಬೇಕು ಅಂತೇಳಿ ಒಂದ್ ಕಡೆ ಸಂತೋಷ್ ಲಾಡ್ 600 ರೂಪಾಯಿ ಕಿಟ್ಟನ್ನ 2600 ರೂಪಾಯಿ ಅಂತ ಹೇಳ್ಬಿಟ್ಟು ಹೇಳಿ ಒಬ್ಬೊಬ್ರು ಕಾರ್ಮಿಕರಿಂದ 2000 ರೂಪಾಯಿ ಹೊಡ್ಕೊಂಡಿರ್ತಕ್ಕಂಥದ್ದು. ನಮ್ಮ ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡ್ತೀರಿ ಅಂತ ಹೇಳಿ ಅವ್ರ ಯಜಮಾನ್ ಜೋಬಿಂದ 5000 ರೂಪಾಯಿ ದುಡ್ಡು ಪ್ಯಾಕೆಟ್ ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಬಸ್ಗಳು ಹಾಕ್ತೀರಿ ಅಂತ ಹೇಳಿ ಒಂದ್ ರೂಟಲ್ಲಿ 10 ಬಸ್ಗಳಿದ್ರೆ 10 ಬಸ್ಗಳಲ್ಲಿ 8 ಬಸ್ಗಳು ಕಮ್ಮಿ ಮಾಡಿ ಎರಡೇ ಎರಡು ಡಕೋಟಾ ಎಕ್ಸ್ಪ್ರೆಸ್ಗಳು ಹಾಕಿರ್ತಕ್ಕಂಥದ್ದು. ಅಲ್ಲಿ KSRTC ನೌಕರರು, BMTC ನೌಕರರಿಗೆ ಪೇಮೆಂಟ್ ಕೊಡೋಕ್ಕೂ ದುಡ್ಡಿಲ್ಲ ಇವ್ರ ಹತ್ರ. ನೋಡಿದ್ರಿ ಮೊನ್ನೆ ಹೇಳಿದ್ರು. ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗಿದ್ದಂತೆ ಶಿವಣ್ಣ, ಏ ಅವ್ರು ಬಂದಲ್ಲಿ ಬೈತಾರಲ್ಲದೆ ಏನಾದ್ರು ಚಾಕು ಗೀಕು ಪಾಕು ಎತ್ಕೊಂಡು ಏನಾದ್ರು ಚುಚ್ಚಿದ್ರ, ಏನಾದ್ರು ಮರ್ಡರ್ ಮಾಡಿದ್ರ, ಏನಾದ್ರು ಇದ್ರೆ ಹೇಳ್ರಿ, ಅವಾಗ ಮಾತ್ರ ನಾನು FIR ಮಾಡ್ತೀನಿ, ರೋಪ ಕೊಟ್ಟು ಹೋದ್ರೆ ನಾನು ಬರೀ NCR ಕೊಡ್ತೀನಿ ಅಂತ ಹೇಳಿದ್ರು. ನಾನು ಆ ಸರ್ಕಲ್ ಇನ್ಸ್ಪೆಕ್ಟರ್ ಕೇಳಿದೆ, ರೇ ನೀವು ಆ ಡ್ಯೂಟಿಯಲ್ಲಿ ಇರೋದಕ್ಕಿಂತ ಹೋಗಿ ರಿಸೈನ್ ಕೊಟ್ಬಿಟ್ಟು ಮನೇಲಿರ್ರಿ, ನಮ್ಮದು ಸರ್ಕಾರ ಇತ್ತು, ಡಿಪಾರ್ಟ್ಮೆಂಟ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ವಿ ನಾವು, ಎಲ್ಲೂ ನಾವು ಈ ತರ ಯಾರೋ ಒಬ್ಬ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರ ಪರವಾಗ್ಲಿ MLA ಪರವಾಗ್ಲಿ ಅವ್ರು ಹೇಳ್ದಂಗೆ ಅವ್ರ ಕಾಲಲ್ಲಿ ನೋಡಿಸಿದ ಕೈಯಲ್ಲಿ ಮಾಡ್ದಂಗೆ ನಾವು ಯಾರನ್ನೂ ನಡ್ಸ್ಕೊಂಡಿಲ್ಲ. ಡಿಪಾರ್ಟ್ಮೆಂಟ್ ಒಂದು ಬೆಲೆ ಇದೆ, ಆ ಬೆಲೆ ಉಳ್ಕೋಬೇಕು ಅನ್ನೋದಾದ್ರೆ ನೀವು ನ್ಯಾಯವಾಗಿ ನಡ್ಕೊಳ್ಳಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲೇ ನಮ್ಮ ಸರ್ಕಾರ ಬರುತ್ತೆ, ನಿಮ್ಮಂತ ಭ್ರಷ್ಟ ಅಧಿಕಾರಿಗಳು ಯಾರ್ಯಾರಿದ್ದಾರೋ ಒಬ್ಬೊಬ್ರು ಹುಡುಕ್ತೀನಿ ಅಂತ ಹೇಳಿದ್ದೀನಿ ನಾನು. ಹುಡುಕಿ ಕಾನೂನು ರೀತಿಯಲ್ಲಿ ನಿಮ್ಗೆ ಏನ್ ಶಿಕ್ಷೆ ಕೊಡ್ಬೇಕೋ, ನಿಮ್ಮನ್ನ ಎಲ್ಲಿ ಎತ್ತಾಕ್ಬೇಕಲ್ಲ ಹಾಕುವಂತ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ.
ಅದಕ್ಕೋಸ್ಕರ ಬಂಧುಗಳೇ, ನೀವೆಲ್ಲ ಧೈರ್ಯವಾಗಿ ಏನಿದ್ದೀರಿ, ನಿಮ್ ಧೈರ್ಯದಿಂದಾನೇ ನಾವು ನೀವು ಹಾಕಿರ್ತಕ್ಕಂಥ ಫೌಂಡೇಶನ್ ಇಂದಾನೆ ನಾವು ನನ್ನ ಮನೆ ಕಟ್ಕೊಂಡು MLA ಆಗಿರ್ತಕ್ಕಂಥವ್ರು, MP ಆಗಿರ್ತಕ್ಕಂಥವ್ರು. ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪ ಸಾಹೇಬರು ಒಬ್ಬರು MLA ಇದ್ದಾಗಿಂದ ಅನಂತ್ ಕುಮಾರ್ ಇರ್ಬೋದು, ಈಶ್ವರಪ್ಪ ಅವರು ಇರ್ಬೋದು, ಅನೇಕ ಜನ ಮುಖಂಡರುಗಳು ಕಷ್ಟ ಬಿದ್ದು ಎಷ್ಟೋ ಜನ ಕೇಸುಗಳು ಹಾಕ್ಸ್ಕೊಂಡು ಕಲ್ಲೇಟುಗಳು ಹೊಡ್ಸ್ಕೊಂಡು ಈ ಕರ್ನಾಟಕ ರಾಜ್ಯದಲ್ಲಿ 3 ಬಾರಿ ಮುಖ್ಯಮಂತ್ರಿ ಆಗಂತ ಅವಕಾಶ ಕೊಟ್ಟಿರ್ತಕ್ಕಂಥವ್ರು ಕಾರ್ಯಕರ್ತರು. ನೀವಿಲ್ಲ ಅಂದ್ರೆ ನಾವಿಲ್ಲ. ಅದಕ್ಕೋಸ್ಕರ ಇವತ್ತೇನು ಗೋಪೇಟವರು ಪಾಪ ಆಪರೇಷನ್ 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 ಅಂದ್ರೆ ದೇವರಳ್ಳಿಯಿಂದ ತಂದು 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 ಕಾಸುಗಳು ಹಾಕಿದ್ರು. ಸುಮಾರು 10 ಕೋಟಿ ಖರ್ಚು ಮಾಡಿದ್ರು ಬರೀ ಹಾಸ್ಪಿಟಲ್ಗೋಸ್ಕರ. ಎಲೆಕ್ಷನ್ ಬಂದಾಗ ವೋಟ್ ಹಾಕಿದ್ರೆ ಏ ತುಮಾರ ಬಿಜೆಪಿ ನೈ ಡಾಕ್ಟರ್ ಅಂದ್ರು. ಎಷ್ಟೋ ಜನ ಉಸ್ಮಾನ್ರು ಇದ್ದಾರೆ, ದೇಶದ ಪರವಾಗಿರ್ತಕ್ಕಂಥವ್ರು ಒಳ್ಳೆಯವರು ಇದ್ದಾರೆ. ಆದ್ರೆ ಇವರಿಗೆ ಈ ಜಮೀರ್ ಅಹಮದ್ ಅಂತ ನಕಲಿ ಅವರು ಇಕ್ಕಿರ್ತಕ್ಕಂಥ ಬೆಂಕಿ ಈ ದೇಶಕ್ಕೆ ಮತ್ತೆ ನಮಗೆ ಯಾವ ರೀತಿ ಸಂಬಂಧ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಇದು ಮಾಡಿದ್ದಾರೆ. ವಕ್ಫ್ ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಇಲ್ಲಿ ಯಾವ ರೀತಿ ಇದು ಮಾಡಿದ್ರು, ಮೊನ್ನೆ ಯಾವ ರೀತಿ ಸುಳ್ಳು ಕೇಸನ್ನು ಹಾಕಿದ್ರು. 91 ವರ್ಷ ವಯಸ್ಸಿರ್ತಕ್ಕಂಥವ್ರು ಒಂದೂವರೆ ವರ್ಷದಿಂದ ಬೆಡ್ಡಲ್ಲೇ ಮಲ್ಕೊಂಡಿದ್ದಾರೆ. ಅವ್ರು ಇದಕ್ಕೋಗ್ಬೇಕಾದ್ರೆ ಇದಕ್ಕೋಗ್ಬೇಕಂದ್ರೆ ಎತ್ಕೊಂಡು ಹೋಗ್ಬೇಕು 4 ಜನ, ಅಂತವ್ರ ಮೇಲೆ FIR. 87 ವರ್ಷ ವಯಸ್ಸಿರ್ತಕ್ಕಂಥವ್ರೊಬ್ರು ಬುದ್ಧಿಮಾಂದ್ಯರು, ಅಂಧಮಿತ್ರರು, ಅವ್ರ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ನಾನು ಇಲ್ಲಿರ್ತಕ್ಕಂಥ ಶಾಸಕರು ಕೇಳೋದಿಷ್ಟೇ, ನಿಮ್ ಬಗ್ಗೆ ಗೌರವ ಇತ್ತು, ಆದ್ರೆ ನೀವು ಅಧಿಕಾರ ಬಂದಿದ್ದಾದ್ಮೇಲೆ ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಆ ಗೌರವಕ್ಕೆ ಏನು ಬೆಲೆ ಇಲ್ಲ. ಅದಕ್ಕೋಸ್ಕರ ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ಇವತ್ತು MLA ಆಗಿರೋರು ನಾಳೆ ಮಾಜಿ ಆಗ್ತಾರೆ. ಅದಕ್ಕೋಸ್ಕರ ನಾನು ನಮ್ಮೆಲ್ಲ ಚಿಂತಾಮಣಿ ಜನತೆ ಪರವಾಗಿ ಹೇಳೋದಿಷ್ಟೇ, ಮಾಡೋಕ್ಕಾದ್ರೆ ಏನಾದ್ರು ಒಳ್ಳೆ ಕೆಲಸ ಮಾಡಿ, ಅದು ಬಿಟ್ಟು ಈ ತರ ಸುಳ್ಳು ಕೇಸ್ಗಳು ಹಾಕಂಥದ್ದು, ಸುಧಾಕರ್ ಅವ್ರ ಮೇಲೆ ಸುಳ್ಳು ಕೇಸ್ಗಳು ಹಾಕ್ಸಕ್ಕಂಥದ್ದು. ಆ ಈಶ್ವರ್ ಹೇಳಿದ, ಓ ನಾನು ಒಳಗ್ ಕಳಿಸ್ತೀನಿ ಒಳಗ್ ಕಳಿಸ್ತೀನಿ ಅಂತ, ಆತ್ಮನ ಇದ್ರಲ್ಲಿ ಪಾತ್ರ ಇದೆ ಅನ್ಸುತ್ತೆ. ಏನ್ ನಿಮ್ ಕೈನಲ್ಲಿ ಏನಾದ್ರೂ ಇಟ್ಕೊಳಕ್ಕಾದ್ರೆ ಸರಿಯಾಗಿರ್ತಕ್ಕಂಥ ಆನೆ ಇಟ್ಕೊಳ್ಳಿ, ಯಾವ್ದೋ ಸೊಳ್ಳೆನ ಗಿಳ್ಳೆನ ಕೂದಲ ಗಿಳ್ಳೆ ಇಟ್ಕೊಂಡು ಅದನ್ನ ಸುಧಾಕರ್ನ ಒಳಗಡೆ ಹಾಕ್ತೀರ ಅನ್ನೋದಾದ್ರೆ ನಿಮ್ ಕೈನಲ್ಲಿ ಅದು ಆಗಲ್ಲ. ಸುಧಾಕರ್ ಅವರು ಯಾವ ರೀತಿ ಬೆಳೆದು ಬಂದಿದ್ದಾರೆ, ಯಾವ ರೀತಿ ಅವರು ಜನಪರವಾಗಿರ್ತಕ್ಕಂಥ ಕೆಲಸ, ಅದು ಶಾಶ್ವತ ಆಗಿ ನೀವು ಮನೆಗೆ ಹೋಗೋದು ಗ್ಯಾರಂಟಿ.